ಮಾಜಿ ಮಂತ್ರಿಗಳು ಅವರಾದ ಜನತೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದು
ರಾಜ್ಯಪಾಲರು ತಕ್ಷಣ ಈ ಸರ್ಕಾರ ಮುಖ್ಯಮಂತ್ರಿಯವರನ್ನ ಇಳಿಸ್ಬೇಕು. ಅವರ ಸಾಧಾರಣವಾಗಿ ಇಳಿಯಂತ ವ್ಯಕ್ತಿ ಇಲ್ಲ, ನಾನು ಯಾಕೆ ಇಳಿಲಿ ಅಂತ ಇದ್ದಾರೆ. ದೊಡ್ಡ ಫೆವಿಕಾಲ್ ಮೆತ್ಕೊಂಡು ಕೂತಾರ ಅವ್ರು. ನಂಗೆ ಕೇಜ್ರಿವಾಲ್ ಅವ್ರಿಗೆ ಮಾದರಿ ಲೀಡರ್ ಅಂತವ್ರು. ಅವ್ರು ಜೈಲಲ್ಲಿ ಇದ್ದು ಅಧಿಕಾರ ಮಾಡ್ತಾ ಇದಾರೆ, ನಾನು ಯಾಕೆ ಹಂಗ್ ಮಾಡ್ಬಾರ್ದು ಅಂತ. ಅದು ಇಂಡಿಪೆಂಡೆಂಟ್ ಪಾರ್ಟಿ. ನೀವು ಕಾಂಗ್ರೆಸ್ ಸರ್ಕಾರ ಎಲ್ಲಾ ಕಡೆ ಉತ್ತರ ಕೊಡ್ಬೇಕಂತ ಎಲ್ಲ ರಾಜ್ಯದಲ್ಲಿದೆ. ಮತ್ತೆ ಮೊನ್ನೆ ಐವಾನ್ ಡಿಸೋಜ ಹೇಳಿದ್ರು ಬಾಂಗ್ಲಾದೇಶ್ ಮಾದರಿ ಅಂತ. ಅಂದ್ರೆ ಅಲ್ಲಿ ಹಿಂದೂಗಳಿಗೆ ಈ ಬಾಂಗ್ಲಾದೇಶದ ನೀವೇ ಪ್ರಚೋದನೆ ಕೊಡ್ತಾ ಇದ್ರಿ ಕಾಂಗ್ರೆಸ್ ಸರ್ಕಾರ. ಅವನೊಬ್ಬ ಬೇಕೂಬ್ನದ ಮಗ ಅವ ಡಿಸೋಜ ಈ ತರ ಮಾತಾಡ್ತಾರ. ಕೋಮು ಸೌಹಾರ್ದತೆ ಕಾಂಗ್ರೆಸ್ನಿಂದ ಹಾಳಾಗ್ತಾ ಇದೆ. ಅಷ್ಟೊಂದು ಹಿಂದೂಗಳ ಮಾರಣ ಹೋಮ ಆಗ್ತದೆ ಬಾಂಗ್ಲಾದೇಶದಲ್ಲಿ. ಅದೇ ಮಾದರಿ ರಾಜ್ಯಪಾಲರ ಕಚೇರಿ ಬೆಂಕಿ ಹಚ್ತಾನಂತ ಅವನು. ಅವನೇನಪ್ಪ ಇಲ್ಲಿ ಒಳ ಒದ್ದು ಒಳ ಹಾಕ್ಬೇಕು, ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಒಬ್ಬ ದಲಿತ ರಾಜ್ಯಪಾಲರಿಗೆ ಬೈತಾರ, ಅವ್ರ ಅಟ್ರಾಸಿಟಿ ಕೇಸ್ ಆಗ್ಬೇಕು. ಯಾಕಂದ್ರೆ ರಾಜ್ಯ ಒಬ್ಬ ದಲಿತ ರಾಜ್ಯಪಾಲರಿಗೆ ಬೈತಾರ ಅವ್ರು, ಅವ್ರ ಮೇಲೆ ಯಾಕೆ ಕೇಸ್ ಆಗ್ಬಾರ್ದು? ನಮ್ಮೆಲ್ಲಾ ರಾಜ್ಯದ ದಲಿತ ನಾಯಕರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಾಯಕರು ಆಲ್ರೆಡಿ ಅಟ್ರಾಸಿಟಿ ಕೇಸ್ ಆಗ್ಬೇಕಂತ ರಾಜ್ಯ ಡಿ ಡಿ ಜಿ ಅವರಿಗೆ ಕೊಟ್ಟಿದ್ದಾರೆ. ಮತ್ತೆ ಸಿಎಂ ಹೇಳ್ತೀನಿ, ಈಗ ಸಿಎಂ ಹೋಗ್ತಾ ಇದ್ದಾರೆ. ಈಗ ಒಬ್ಬರು ವೇಟಿಂಗ್ ಸಿಎಂ, ಒಬ್ಬರು ಗೋಯಿಂಗ್ ಸಿಎಂ, ಒಬ್ಬರು ಕಮಿಂಗ್ ಸಿಎಂ, ಒಬ್ಬರು ಶಾಡೋ ಸಿಎಂ, ಇನ್ನೊಬ್ರು ಯಾರು ಹೋದ್ರು? ಐದು ಸಿಎಂ ವೇಟಿಂಗ್ ದಾಗರ ಅವರು. ಐದು ಸಿಎಂ ಅವರಲ್ಲಿ ವೇಟಿಂಗ್ ದಾಗರ. ಯಾರಿಗೆ ಸಿಎಂ ಒಲಿತದೋ ಗೊತ್ತಾಗಲ್ಲ. ಅದು ತಕ್ಷಣ ತಾವು, ಯಾಕಂದ್ರೆ ತಮ್ಮ ಬಗ್ಗೆ ಗೌರವ ಇದೆ ಎಲ್ಲ ಹತ್ರ, ಎಲ್ಲ ಒಬ್ಬ ಕ್ಲೀನ್ ಸಿಎಂ ಅಂತ ಹದಿನಾರು ಬಾರಿ ರಾಜ್ಯದ ಬಜೆಟ್ ಆ ಕೊಟ್ಟಿದ್ದಾರೆ ರಾಜ್ಯಕ್ಕಂತ. ಅದೆಲ್ಲ ಒಂದೇ ಹುಂಚಿ ಉಳಿದ್ರೆ ಏನಂತಾರ ಅದಕ್ಕ? ನೀರ್ ತೊಳಕ ಹಾ ಹಳೆ ಶರಣು.
ಆಯ್ತದು ಎಲ್ಲ ವ್ಯರ್ಥ ಆಯ್ತು. ಮಿಸ್ಟರ್ ಕ್ಲೀನ್ ಸಿಎಂ ಅವರೇ, ತಾವು ರಾಜೀನಾಮೆ ಕೊಟ್ಟು ಮತ್ತೆ ಕ್ಲೀನ್ ಆಗಿ ನಿರಪರಾಧಿಯಾಗಿ ಬಂದು ಮತ್ತೆ ಅಲ್ಲೇ ಕೂಡ ನಮ್ದೇನು ಅಭ್ಯಂತರ ಇಲ್ಲ. ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲೆ ಆಗ್ರಹ ಪಡ್ತು ಹೋರಾಟದ ಮುಖಾಂತರ ತಾವು ತಕ್ಷಣ ರಾಜೀನಾಮೆ ಕೊಡಬೇಕು. ಮುಂದೆ ನಿಮ್ಮ ಪಕ್ಷಕ್ಕೆ ಸೇರಿದ ಯಾರಿಗೆ ಯಾಕೆ ಸಿಎಂ ಮಾಡಲಾಕ ರಾಜ್ಯ ಜನತೆ ಒಳ್ಳೆ ಅಧಿಕಾರ ಕೊಡಬೇಕು. ರಾಜ್ಯದಲ್ಲಿ ಒಂದು ಹದಿನೈದು ತಿಂಗಳಲ್ಲಿ ಏನೂ ಆ ಅಭಿವೃದ್ಧಿ ಆಗಿಲ್ಲ, ಒಂದು ನಯಾ ಪೈಸೆ ಎಲ್ಲೂ ಕೊಟ್ಟಿಲ್ಲ ಯಾವ ಜಿಲ್ಲೆಗೆ, ಯಾವ ಸಮಾಜಕ್ಕೆ, ಫಾರ್ವರ್ಡ್ ಸಮಾಜ ಇರ್ಲಿ, ಬ್ಯಾಕ್ವರ್ಡ್ ಸಮಾಜ ಇರ್ಲಿ, ಎಸ್ ಸಿ ಎಸ್ ಟಿ ಸಮಾಜ ಇರ್ಲಿ, ಎಲ್ಲರಿಗ ರೀತಿಯಲ್ಲಿ ಅನ್ಯಾಯ ಮಾಡ್ರಿ. ತಾವು ಒಳ್ಳೆ ರೀತಿಯಲ್ಲಿ ತಾವು ರಾಜೀನಾಮೆ ಕೊಟ್ಟು ತೊಲಗಿ ಒಂದು ಒಳ್ಳೆ ರೀತಿಲಿ ಮುಂದಿನ ಅನುಕೂಲ ಮಾಡಿಕೊಡ್ಬೇಕಂತ ಈ ಹೋರಾಟದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಬಿಟ್ಬಿಡೋಣ, ಅವನಿಗೆ ಬಾಂಗ್ಲಾದೇಶಕ್ಕೆ ನಮ್ಮ ಪ್ರಭು ಚವ್ಹಾಣ್ ಕಳ್ಸ್ಕೊಡ್ತಾರೆ. ಇವ್ರು ಬಾಕಿದವ್ರು ಏನಾರ ಕೃಷ್ಣ ಬೈರೇಗೌಡ ವಿದೇಶದಲ್ಲಿ ವ್ಯಾಸಂಗ ಮಾಡ ಬಂದಂತವ್ರು, ಒಬ್ಬ ಬುದ್ಧಿಜೀವಿಯ ಮಗ, ಅವ್ರ ತಂದೆನೇ ಈ ರಾಜ್ಯದಲ್ಲಿ ಬಹಳ ಪ್ರಖ್ಯಾತರಾಗಿದ್ದು. ಅಂತವನ ಬಾಯಿಯಿಂದ ಅನ್ಪಾರ್ಲಿಮೆಂಟರಿ ವರ್ಡ್ಸ್, ಅಸಂಸದೀಯ ಪದಗಳು ಬರ್ತಾ ಇವೆ. ದಿನೇಶ್ ಗುಂಡೂರಾವ್ ಒಬ್ಬ ಮುಖ್ಯಮಂತ್ರಿಯ ಮಗ, ಯಾವ ರಾಜ್ಯಪಾಲರಿಂದ ಇವರು ಶಪಥವನ್ನು ತೆಗೆದುಕೊಂಡಿದ್ದಾರೋ ಈಶ್ವರ್ ಖಂಡ್ರೆ ಅವರು, ಅವರು ಕೂಡ ಇದೇ ರಾಜ್ಯಪಾಲರು ಶಪಥ ಕೊಡ್ಸಿದ್ದಾರ. ಏನು ಶಪಥ ಕೊಡಿಸಿದ್ದಾರ? ನಾನು ಸ್ವಜನ ಪಕ್ಷಪಾತ ಮಾಡೋದಿಲ್ಲ, ನಾನು ಅಧಿಕಾರ ದುರುಪಯೋಗ ಮಾಡ್ಕೊಳ್ಳೋದಿಲ್ಲ ಅಂತ ಶಪಥ ತಗೊಂಡ್ರು ರಾಜ್ಯಪಾಲರಿಂದ. ಯಾರ ಮೇಲೆ? ದೇವರ ಮೇಲೆ ಆಣೆ ಮಾಡಿ ರಾಜ ಪ್ರಮಾಣವನ್ನು ತಗೊಂಡಿದ್ದಾರ. ಅದಕ್ಕಾಗಿ ರಾಜ್ಯಪಾಲರು ಏನ್ ಹೇಳಿದಾರ ಅಂದ್ರೆ ಈಗ ಒಂದು ಅನುಮಾನ ಬಂದಿದೆ. ಸಿದ್ದರಾಮಯ್ಯನವರು ತಮ್ಮ ಹೆಂಡತಿಯ ಹೆಸರಿನಲ್ಲಿ ಹದಿನಾಲ್ಕು ಪ್ಲಾಟ್, ಅದ್ರಲ್ಲಿ ನಂದು ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ. ನೀವೇ ಮೀಡಿಯಾದವರಿಗೆ ಒಂದು ಫೋಟೋ ತೋರಿಸಿದ್ರಿ, ಪ್ರತಿಯನ್ನು ತೋರಿಸಿದ್ರಿ. ನಾನು ಹೆಂಡತಿ ಕೇಳಿಲ್ಲ, ಬೇಕಾದ್ರೆ ನನ್ನ ಜಮೀನು ನನಗೆ ವಾಪಸ್ ಕೊಡ್ರಂತೀರಿ. ಅದ್ರದಾಗ ವೈಟ್ನರ್ ಹಚ್ಚಿರಿ. ನಿನ್ನೆಯಿಂದ ಎಲ್ಲಾ ಮಾಧ್ಯಮಗಳಲ್ಲಿ ಆ ವೈಟ್ನರ್ ಹಚ್ಚಿ ಪೇಪರ್ ಬರ್ತಾ ಇದೆ. ನಿಮಗೆ ನೈತಿಕತೆ ಇದ್ರೆ ಅದು ಒರಿಜಿನಲ್ ಪೇಪರ್ ತಂದು ತೋರಿಸಿ ನೀವು. ಸಿದ್ದರಾಮಯ್ಯನವರು ನೂರಕ್ಕೆ ನೂರು ಪ್ರತಿಶತ ಇಲ್ಲ, ಕೇವಲ ಆರೋಪ ಇತ್ತು, ಅವ್ರು ನಿರಪರಾಧಿಯಾಗಿ ಹೊರಗೆ ಬಂದರು. ಈಗಾಗಲೇ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದ್ರು, ನೀವು ನಿರಪರಾಧಿಗೆ ಹೊರಗೆ ಬರ್ರಿ ಅಂತ ಹೇಳಿ. ಅಲ್ಲಿ ಡಾಕ್ಯುಮೆಂಟ್ ಎವಿಡೆನ್ಸ್ ಇದೆ, ನೀವು ನಿರಪರಾಧಿಯಾಗಿ ಹೊರಗೆ ಬರ್ಲಕ್ ಸಾಧ್ಯನೇ ಇಲ್ಲ. ಈ ಜಮೀನು ಎನೆ ಆಗಿದೆ, ಇಲ್ಲಿ ಪ್ಲಾಟ್ಗಳಾಗಿವೆ, ಡೆವಲಪ್ ಆಗಿದೆ, ಇದರ ಸಮಾನಾಂತರವಾದ ಜಮೀನು ನನಗ ವಿಜಯನಗರ ಅಥವಾ ಬೇರೆ ಕಡೆ ಕೊಡಿ ಅಂತ ಕೇಳಿದ್ದಾರೆ. ಅವ್ರ ಪತ್ರದಲ್ಲಿ ಉಲ್ಲೇಖ ಇದೆ.